ಗಾಡಿ ಗಾಡಿ ಎಲ್ಲೈತೆ ಗಾಡಿ ಬ್ರೋ?
ಬ್ಯಾಡಲೇ, ಬ್ಯಾಡ ಕಣಲ್ಲ.
ಏ ಬನ್ನಿ ಬ್ರೋ, ಬನ್ನಿ ಬ್ರೋ, ಇಲ್ಲಿ ಇಲ್ಲಿ ಇಲ್ಲಿ
ಏ ಬ್ಯಾಡ ಬ್ಯಾಡ ಕಣಲೆ, ಅಲ್ಲೇನೋ ಐತೆ ಕಣಲೆ, ಬ್ಯಾಡ ಕಣಲೆ, ಅಲ್ಲೇನೋ ಐತೆ ಕಣಲೆ, ಬ್ಯಾಡ ಬ್ಯಾಡ, ನಂಬರ್ ತೆಗಿ, ನಂಬರ್ ತೆಗಿ.
ಬ್ರೋ, ಏನಾಗಲ್ಲ ಬನ್ನಿ, ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲಿ ಅಲ್ಲಿ ಯಾರೋ ಇದಾರೆ ಬ್ರೋ, ಅಲ್ಲಿ ಬ್ರೋ ಬ್ರೋ ಅಲ್ಲಿ ಯಾರೋ ಇದಾರೆ ಬ್ರೋ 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 ಬ್ರೋ
ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಅಣ್ಣ, ಬಾರಲ್ಲೇ ಹೋಗ್ತೀನಿ, ಹೋಗ್ತೀನಿ,
ಬ್ರೋ, ಯಾರ ಪಾಸ್ ಆಗ್ತವ್ರೆ, ಯಾರ
ಬ್ರೋ ಯಾರೋ ಇದಾರೆ ಬ್ರೋ ಅಲ್ಲಿ, ಯಾರೋ ಪಾಸ್
ಹೋಗ್ತೀನಿ, ಹೋಗ್ತೀನಿ,
ಪಾಸ್ ಆಗ್ತಾರೆ?
ಆಗ್ತಾರ ಬ್ರೋ.
ಹೋಗ್ತೀನಿ, ಹೋಗ್ತೀನಿ.
ಏ ಯಾರು? ಏ
ಬ್ಯಾಡಲೇ, ಬ್ಯಾಡ ಕಣಲ್ಲ.
ಏ ಬನ್ನಿ ಬ್ರೋ, ಬನ್ನಿ ಬ್ರೋ, ಇಲ್ಲಿ ಇಲ್ಲಿ ಇಲ್ಲಿ
ಏ ಬ್ಯಾಡ ಬ್ಯಾಡ ಕಣಲೆ, ಅಲ್ಲೇನೋ ಐತೆ ಕಣಲೆ, ಬ್ಯಾಡ ಕಣಲೆ, ಅಲ್ಲೇನೋ ಐತೆ ಕಣಲೆ, ಬ್ಯಾಡ ಬ್ಯಾಡ, ನಂಬರ್ ತೆಗಿ, ನಂಬರ್ ತೆಗಿ
ಬ್ರೋ, ಏನಾಗಲ್ಲ ಬನ್ನಿ, ಇಲ್ಲಿ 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 ಬ್ರೋ, ಬನ್ನಿ ಬ್ರೋ, ಬನ್ನಿ ಹೇಳ್ತೀನಿ ಬ್ರೋ, ಬನ್ನಿ
ಅಣ್ಣ, ಬ್ಯಾಡ ಕಣಲೆ, ಅಲ್ಲೇನೋ ಐತೆ ಕಣಲೆ, ಅಲ್ಲೇನೋ ಐತೆ, ಅಲ್ಲಿ ಆಗ ಅಲ್ಲಿ ಬ್ಯಾಡ ಬ್ಯಾಡ, ಅಲ್ಲೇನೋ ಐತೆ, ನನಗೆ ಭಯ ಆಗುತ್ತೆ.
ಬ್ರೋ. ಇಲ್ಲ ಅಲ್ಲಿ ಸ್ವಲ್ಪ ದೂರ ಹೋಗೋಣ ಅಷ್ಟೇ, ಸ್ವಲ್ಪ ದೂರ. ಯಾರು? ಯಾರದು? ಏ ಯಾರದು? ಇಲ್ಲ ಇಲ್ಲ ಬನ್ನಿ ಬ್ರೋ, ಈ ಕಡೆ ಬನ್ನಿ.
ಹಾ ಇಲ್ಲಲೇ, ಅಲ್ಲೇನೋ ಓದ್ ನೋಡಲ್ಲ, ಅಲ್ಲೇನೋ ಓದು ಕಣಲೆ.
ಏ ಬ್ರೋ ಯಾರು?
ಇಲ್ಲ, ಅಲ್ಲೇನೋ ಓದು, ನಾನು ಬರಲ್ ತೆಗಿ, ನನಗೆ ಭಯ ಆಗುತ್ತೆ.
ಏ ಇರ್ಲಿ ಬಾರಣ, ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಇಲ್ಲ ಅಣ್ಣ, ಬರಲ್ಲ
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಹೆಂಗಿದೆ ಪ್ಲೇಸ್ ಮಾತ್ರ ಹೇಳಲ್ಲ ಫ್ರೆಂಡ್ಸ್, ಅಲ್ಟಿ ಇದೆ.
ಅಣ್ಣ, ಅಲ್ಲೇನೋ ಹೋಗ್ತೈತೆ ಕಣಲೆ, ಬ್ಯಾಡ ಕಣಲೆ, ಬ್ಯಾಡ, ಅಲ್ಲಿ ಹೋಗ್ತೈತೆ, ಅಲ್ಲಿ ಹೋಗ್ತೈತೆ, ಅಲ್ಲಿ ಹೋಗ್ತೈತೆ, ಅಲ್ಲಿ ಹೋಗ್ತೈತೆ, ಆಗ ಅಲ್ಲಿ ಹೋಗ್ತೈತೆ ನೋಡಲ್ಲ, ಅಲ್ಲಿ ಹೋಗ್ತೈತೆ ನೋಡಲ್ಲಿ, ಅಲ್ಲಿ ಹೋಗ್ತೈತೆ ನೋಡಲ್ಲಿ, ಅಲ್ಲಿ ಹೋಗ್ತೈತೆ, ಅಲ್ಲಿ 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 ಹೋಗ್ತೈತೆ ನೋಡಲ್ಲ, ಅಲ್ಲಿ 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 ತಿಂದೆ ಬೇರೆ ಸಾ ಅಲ್ಲಿ ಅಲ್ಲಿ ಸಂಬಂಧಿ ಬೇರೆ ಐತೆ, ಬೇಡ ಬಾರಲ್ಲಿ, ಹೋಗಂ ಬಾರಲ್ಲಿ, ಬಾರಲ್ಲಿ, ಅಲ್ಲೇನೋ ಹೋಗ್ತೈತೆ ಅಲ್ಲಿ, ಅಲ್ಲಿ ನೋಡ, ಅಲ್ಲೇನೋ ಕಾಲ್ ಕಾಣಿಸ್ತೈತೆ ಕಣಲ್ಲ, ಬೇಡಲೆ, ಅಲ್ಲೇನೋ ಕಾಲ್ ಬೇರೆ ಕಾಣಿಸ್ತೈತಲ್ಲ, ಕಾಲ್ ಕಾಣಿಸ್ತೈತೆ, ಬಾರಲ್ಲೇ ಹೋಗೋಣ, ಬಾರಲೆ,
ತಮಿಳ್ ತಮಿಳ್ ಕ್ಯಾಮ್ರಾ ಕ್ಯಾಮ್ರಾ ಕೊಡು, ಕ್ಯಾಮ್ರಾ ಕೊಡು, ಕ್ಯಾಮ್ರಾ. ಯಾರು? Bro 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 ಇರಿ ಬ್ರೋ, ಇರಿ ಬ್ರೋ, ಬ್ರೋ ಇರಿ ಬ್ರೋ, ಇಲ್ಲಿ ಇಲ್ಲಿ ಇಲ್ಲಿ. ಏ ಯಾರು ಬ್ರೋ? ಯಾರದು
ಕಾಲ್ ಬೇರೆ ಕಾಣಿಸ್ತೈತೆ, ಬಾರಲೆ
ಬ್ರೋ? ಏನಾಗಲ್ಲ ಬನ್ನಿ ಬ್ರೋ, ನಾ ಇದೀನಿ ಬನ್ನಿ ಬ್ರೋ. ಯಾವ್ದು ಗುರು ಇಷ್ಟೊತ್ತಲ್ಲಿ ನಾಯಿ ಬಂದಿದೆ? ಹಾ
ಅಣ್ಣ, ಬಾರಲೆ, ಅಲ್ಲಿ ನೋಡಲ್ಲ, ಅಲ್ಲೇನೋ ಕಾಣಿಸ್ತೈತೆ, ಬಾರಲೆ, ಬಾರು,
ಇಲ್ಲ ಇಲ್ಲ ಬನ್ನಿ ಬ್ರೋ, ಬರ್ರಿ ಬ್ರೋ ಹೇಳ್ತೀನಿ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಹೆಂಗಿದೆ ವೆದರು, ಏನೇನು ಕಾಣಿಸ್ತಿಲ್ಲ, ಕತ್ಲು ಫುಲ್ಲು. ಬ್ರೋ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ,
ಅಲ್ಲಿ ನೋಡಲ್ಲ, ಅಲ್ಲಿ ಬೇಡ, ಬಾರಲ್ಲಿ,
ಬನ್ನಿ ಬ್ರೋ, ಇಲ್ಲಿ ಇಲ್ಲಿ ಬನ್ನಿ ಬ್ರೋ ಹೇಳ್ತೀನಿ. ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲ, ಅಲ್ಲಿ ಬ್ಯಾಟ್ರಿ ಬಿಡು, ಅಲ್ಲಿ ಬ್ಯಾಟ್ರಿ ಬಿಡು, ಅಲ್ಲಿ ಬ್ಯಾಟ್ರಿ ಬಿಡು, ಅಲ್ಲಿ ಬ್ಯಾಟ್ರಿ ಬಿಡು, ನಾನ್ ಬರಲ್ಲ, ನಾನ್ ಬರಲ್ಲ, ನನಗೆ ಭಯ ಆಗುತ್ತೆ ಕಣಲೆ ಅಣ್ಣ, ಬೇಡ ಕಣಲೆ, ಬೇಡಪ್ಪ,
ಬ್ರೋ. ಇಲ್ಲ ಬನ್ನಿ ಬ್ರೋ, ಇಲ್ಲ ಬನ್ನಿ ಬ್ರೋ, ಬ್ರೋ ಇಲ್ಲ ಬನ್ನಿ ಬ್ರೋ, ಏನಿಲ್ಲ ಬನ್ನಿ ಬ್ರೋ.
ಇಲ್ಲ ಇಲ್ಲ ಬ್ರೋ, ಅಲ್ಲಿ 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 ಬ್ರೋ, ಅಲ್ಲಿ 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 ಯಾರೋ ಇದಾರೆ ಬ್ರೋ, ಅಲ್ಲಿ ಬ್ರೋ ಬ್ರೋ ಅಲ್ಲಿ ಯಾರೋ ಇದಾರೆ ಬ್ರೋ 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 ಬ್ರೋ
ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಅಣ್ಣ, ಬಾರಲೆ, ಹೋಗ್ತೀನಿ, ಹೋಗ್ತೀನಿ,
ಬ್ರೋ ಯಾರ ಪಾಸ್ ಆಗ್ತವ್ರೆ, ಯಾರ
ಬ್ರೋ ಯಾರೋ ಇದಾರೆ ಬ್ರೋ ಅಲ್ಲಿ, ಯಾರೋ ಪಾಸ್
ಹೋಗ್ತೀನಿ, ಹೋಗ್ತೀನಿ,
ಪಾಸ್ ಆಗ್ತಾರೆ?
ಆಗ್ತಾರ ಬ್ರೋ.
ಹೋಗ್ತೀನಿ, ಹೋಗ್ತೀನಿ.
ಏ ಯಾರು? ಏ ಏ ಬನ್ನಿ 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 ಬ್ರೋ, ಬನ್ನಿ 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 ಬ್ರೋ, ಬನ್ನಿ ಬ್ರೋ, ಬನ್ನಿ ಬ್ರೋ, ಬನ್ನಿ ಬ್ರೋ, ಬೇಗ ಬನ್ನಿ ಬ್ರೋ.
ನೋಡು, ನಾಯಿ ನೋಡಲ್ಲ.
ಗಾಡಿ ಗಾಡಿ ಎಲ್ಲೈತೆ ಗಾಡಿ ಬ್ರೋ?
ಸೈಕೋ ಬ್ರೋ, ಜಾಗ ಮಾತ್ರ ಜಾಗ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ.
ಇದನ್ ಕೊಡಲೇ ಅವನಿಗೆ ಎಲ್ಲ ಇರೋ ಒಂದ್ ನಿಮಿಷ ಸ್ಟಾಪ್ ಮಾಡ.
ಹಲೋ ಬ್ರೋ, ಜಾಗ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತೆ. ಇದನ್ನ ಇಲ್ಲಿಗೆ ಬಿಡೋದ್ ಬೇಡ, ನೆಕ್ಸ್ಟ್ ಬರೋಣ. ಎಲ್ಲ ಅಸ್ತ್ರಗಳು ರೆಡಿ ಮಾಡ್ಕೊಂಡ್ ಬರೋಣ ನೆಕ್ಸ್ಟ್. ಬ್ರೋ ನೋಡಿ ಬ್ರೋ, ಜಾಗ ನೋಡಿ ಬ್ರೋ, ಯಾವ ತರ ಇದೆ ನೋಡಿ ಬ್ರೋ.
ಮೈ ಮೇಲೆ
ಹಾ ಬ್ರೋ, ಯಾವ ತರ ಹೇಳಿ.
ಬ್ಯಾಕ್ ಸೈಡ್ ಮಾಡಿದ್ದಲ್ಲ ಗುಲಾಬ್ ಜಾಮೂನ್ ಬಾಯಿ ಬಂದಂಗ ಆಗ್ಯಾವ ಅಲ್ಲಿ.
ನಾನ್ ಬ್ರೋ ಬ್ರೋ ನಾನ್ ರೆಡಿ ಇದ್ದೆ ಬ್ರೋ, ನೀವ್ ಯಾರು ಬರ್ಲಿಲ್ಲ ಮುಂದೆ ಹೋಗೋಣ ಅಂದ್ರೆ.
ರೆಡಿ ಇರ್ತೀವಪ್ಪ, ನಮಗೇನು ಮದುವೆ ಮಕ್ಳು ಏನು ಆಗಿಲ್ಲ.
ಬ್ರೋ ಆದ್ರೂ ಸೈಕ್ ಆಗೈತೆ ಬ್ರೋ ಜಾಗ ಮಾತ್ರ.
ಹಾ, ಸೈಕಾಗೈತೆ, ಹಿಡ್ಕೊಂಡಿದ್ರೆ ಸೈಕಾಗತ್ತೆ.
ಹಾ ನೋಡಿ ಬ್ರೋ, ನೋಡಿ ನೋಡಿ ಬ್ರೋ, ಏನೋ ಪಾಸ್ ಆಯ್ತು ಬ್ರೋ. ಬ್ರೋ ಮುಂದೆ ನೋಡಿ ಬ್ರೋ, ಮುಂದೆ ನೋಡಿ ಬ್ರೋ. ಬ್ರೋ ಏನ್ ಬ್ರೋ ಈ ತರ ಈ ರೇಂಜಿಗೆಲ್ಲ ಟಾರ್ಚರ್
ಸೈಕ್ ಮಾಡ್ತೈತೆ, ಸೈಕ್ ಮಾಡ್ತೈತೆ, ಬೇಡ ಬೇಗ ನಡಿ ಪ್ರತಿ ಹೋಗೋಣ.
ಸೈಕ್ ಸೈಕ್ ನಡಿಯೋಣ, ಬೇಗ ನಡಿಯೋಣ, ಬೇಗ.
ಬ್ರೋ. ಏನ್ ಬ್ರೋ ಈ ತರ ಎಲ್ಲ ಟಾರ್ಚ್ ಮಾಡ್ತೈತೆ. ಹಾ ಈ ತರ ಟಾರ್ಚ್ ಮಾಡಿದ್ರೆ ನಮ್ಗೆ ಹೆಂಗೆ ಬಿಡಲ್ಲ ಇದನ್ನ. ನೆಕ್ಸ್ಟ್ ಬಂದೇ ಬರ್ತೀವಿ ಇಲ್ಲಿಗೆ
ಪ್ರತಿ ಯಾವ್ದೋ ಹುಡುಗಿ ಅನ್ಸುತ್ತೆ ಪ್ರತಿ ಅದು.
ಬ್ರೋ, ಸೀರಿಯಸ್ ಆಗಿ ಬ್ರೋ.
ಯಾರೋ ಏನೋ ಆಗೈತೆ ಪ್ರತಿ. ಗುರು ಯಾವ್ದೋ ದೆವ್ವ ಅನ್ಸುತ್ತೆ.
ಏ, ಅದೇ ಯಾವ್ದು ಯಾವ್ದು ಹೆಣ್ ದೆವ್ವನೇ ಇರ್ಬೇಕು ಗುರು.
ಅದೇ ಬ್ರೋ.
ಯಾವ್ದೋ ಏನೋ ಮಾಡೈತೆ ಇಲ್ಲಿ ಸುಮ್ನೆ.
ಬ್ರೋ ಇಲ್ಲಿ ನೋಡಿ ಬ್ರೋ, ಯಾವ ತರ ಇದೆ ಜಾಗ ನೋಡಿ ಬ್ರೋ.
ಇಲ್ಲೆಲ್ಲ ಲವರ್ಸ್ಗಳು ಮೊದ್ಲೇ ಜಾಸ್ತಿ ಜನ ಬರ್ತಾ ಇರ್ತಾರೆ.
ಹಾ ಬ್ರೋ ಆದ್ರೂ ಒಳ್ಳೆ ಲೊಕೇಶನ್ ಕೊಟ್ಟಿದ್ದೀರ ಬ್ರೋ ನೀವು, ಸೀರಿಯಸ್ ಆಗಿ.
ಯಾವ್ದ ಲವ್ ಯಾವ್ದ ಲವರ್ಸ್ಗಳು ಬೇರೆ ಬಹಳ ಜನ ಬರ್ತಾ ಇರ್ತಾರೆ ಇಲ್ಲಿ. ಯಾವ ಮಕ್ಳು ಏನ್ ಮಾಡಿರ್ತಾರ ಎಂತನೋ.
ಏಯ್ ಅಪ್ಪ ಬ್ರೋ, ಸೈಕು ಬ್ರೋ ಜಾಗ ಬ್ರೋ.
ಬಾಯಿಗೆ ಬರ್ತಾವಲ್ಲ ಬ್ರೋ.
ಅಪ್ಪ ಅಲ್ಲ ಬ್ರೋ, ನಾಯಿ ಬಂದಿರೋದು ಹೇಳಿ ಅಲ್ಲಿ ನಾಯಿ.
ಏ ಏನಾಗೈತೆ
ಹಾ ಬ್ರೋ ದಾರಿ ಎಲ್ಲಿದೆ ಬ್ರೋ?
ಅಲ್ಲ ಪ್ರತಿ ಏನಾಗ ಪ್ರತಿ ಏನಾಗ್ಬಿಟ್ಟೈತೆ ಗೊತ್ತಾ ಪ್ರತಿ? ಅದು ಯಾರ ಕರ್ಕೊಂಡ್ ಬಂದಿಯಾರ ಪ್ರತಿ, ಯಾರಿಗೋ ಏನೋ ರೇಪ್ ಗೀಪ್ ಮಾಡಿ ಹಾಕ್ಬಿಟ್ಟಿದಾರೆ ಪ್ರತಿ.
ಹಾ ಬ್ರೋ, ಹೌದು ಬ್ರೋ. ಬ್ರೋ ಅದೇ ತರ ಇರ್ಬೇಕು ಬ್ರೋ.
ಹಂಗಾಗಿ ಒಂಥರ ಹುಡುಗಿ ವಾಯ್ಸಲ್ಲ
ಅಲ್ಲ ಬ್ರೋ, ಇಲ್ಲಿ ಬರೋರ್ಗೆಲ್ಲ ಯಾಕೆ ಕಾಟ ಈ ತರ ಕಾಟ ಕೊಡ್ಬೇಕು ಹೇಳಿ? ಹಾ ಈ ತರ ಹುಡುಗರು ನಾವು ಈ ತರ ಬಂದ್ರೆ ಹೆಂಗೆ ಬ್ರೋ? ಹಾ
ಏನು
ಬ್ರೋ ಇಲ್ಲಿ ನೋಡಿ ಬ್ರೋ, ಎಲ್ಲ ಸೈಕು. ಇಲ್ಲಿ ನೋಡಿ ಬ್ರೋ ಜಾಗ ಹೇಗೈತೆ. ಹಾ ಅಪ್ಪ ಸೈಕು ಬ್ರೋ, ಸೈಕ್ ಐತೆ ಬಿಡಿ ಬ್ರೋ ಜಾಗ ಮಾತ್ರ. ಹಾ ಹಾ ಬ್ರೋ ನೋಡಿ ಬ್ರೋ ಜಾಗ, ಬಾ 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 ಬ್ರೋ, ದಾರಿನೇ ಕಾಣಿಸ್ತಿಲ್ಲ ಬ್ರೋ. ಎಲ್ಲಿ ಬ್ರೋ? ಹಾ ಬ್ರೋ ಯಾವ ಕಡೆ ಹೋಗೋದು, ಭಯ ಆಯ್ತದೆ ಬ್ರೋ.
ಆದ್ರೂ ಇಷ್ಟ ಧೈರ್ಯ ಮಾಡಿ ಹುಡುಗ ಹುಡುಗಿ ಹೆಂಗ್ ಬರ್ತಾರಂತ ಗೊತ್ತಾಗಲ್ಲ.
ಅಯ್ಯಪ್ಪ ಸೀರಿಯಸ್ ಆಗಿ ಬ್ರೋ, ಇಲ್ಲೆಲ್ಲ ಸೈಕು ಬಿಡಿ ಬ್ರೋ. ಬ್ರೋ ಇಲ್ಲಿ ಯಾವ್ದೋ ದೇವಸ್ಥಾನ ಇದೆ ಬ್ರೋ. ಬ್ರೋ ದೇವಸ್ಥಾನದ ಹತ್ರ ಹೋಗೋಣ ಬನ್ನಿ ಬ್ರೋ.
ಅಲ್ಲಿ ನೋಡ್ರೆ ಸಮಾಧಿಗಳು ಅದಾವೆ, ಇಲ್ಲಿ ನೋಡ್ರೆ ದೇವಸ್ಥಾನ ಐತೆ.
ಬ್ರೋ ದೇವಸ್ಥಾನದ ಹತ್ರ ಹೋಗೋಣ ಬನ್ನಿ ಬ್ರೋ, ದೇವಸ್ಥಾನ ಬ್ರೋ.
ಬ್ರೋ ಅಂತೂ ಇಂತೂ ದೇವ್ರ ಹತ್ರ ಬಂದ್ವಿ. ಆರಾಮ ಬ್ರೋ? ಆರಾಮಾದ್ರ ಬ್ರೋ?
ಫುಲ್ ಆರಾಮಪ್ಪ.
ಬ್ರೋ ನೀವು ಆರಾಮಾದ್ರಾ?
ಓ, ನಾವು ಫುಲ್ ಆರಾಮ್.
ಹಾ ಬ್ರೋ, ದೇವ್ರ ತೋರಿಸಿ ಬ್ರೋ. ಬಾ, ಜೈ ಆಂಜನೇಯ, ಕಾಪಾಡಪ್ಪ. ಬ್ರೋ ಜಾಗ ಯಾವ ತರ ಇದೆ ಅಂದ್ರೆ ನೋಡಿ ಬ್ರೋ. ಬ್ರೋ ಇಲ್ಲಿ ನೋಡಿ ಬ್ರೋ, ದೇವ್ರಿದೆ. ಬ್ರೋ ಹೇಗಿತ್ತು ಬ್ರೋ? ಬನ್ನಿ ಬ್ರೋ ಇಲ್ಲಿ.
ಸೂಪರ್ ಅಪ್ಪ, ಬಿಡಪ್ಪ, ದೊಡ್ಡ ನಮಸ್ಕಾರ.
ಇವ್ರಿಗೆ ಹೇಳ್ರಿ ಇವರಿಗೆ.
ಈ ಜಾಗಕ್ಕೆ ಇನ್ನೊಂದ್ಸರಿ ನನ್ನ ಕರೀಲೇ ಬೇಡ, ನಾ ಬರೋದು ಇಲ್ಲ ಇಲ್ಲಿ.
ಬ್ರೋ ಬ್ರೋ ನೀವೇನ್ ಹೇಳ್ತೀರಾ ಬ್ರೋ?
ಅವ್ರ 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 ಹತ್ರ ಒಂದ್ಸರಿ ಬ್ರೋ, ನಾನು ಆಟ ಬಿಟ್ಟು ಹೊರಗೆ ಬರಲ್ಲ ಬ್ರೋ, ಇಲ್ಲೇ ಕುತ್ಕೊಂಡ್ಬಿಡ್ತೀನಿ ನಾನು, ಸೈಕ್ ಆಗ್ಬಿಡ್ತೀನಿ.
ಬ್ರೋ ಇದು ಹೆಂಗಿತ್ತು ಬ್ರೋ? ಫ್ರೆಂಡ್ಸ್ ಜಾಗ ಮಾತ್ರ ಸೈಕಾಗಿತ್ತು,
ನಾ ಇನ್ನೊಂದ್ಸರಿ ಬರಲ್ಲ, ನಾ ಇನ್ನೊಂದ್ಸರಿ ಈ ಜಾಗಕ್ಕೆ
ಫಸ್ಟ್ ಇಲ್ಲಿಂದ ಹೋಗೋಣ ಬಾರಪ್ಪ.
ಸೈಕಾಗಿತ್ತು ಬ್ರೋ.
ಬರಲ್ಲ.
ಬಟ್ ನೆಕ್ಸ್ಟ್ ಬರ್ತೀವಿ, ನೆಕ್ಸ್ಟ್ ಬಿಡಲ್ಲ, ಎಲ್ಲಾನು ಕರ್ಕೊಂಡ್ ಪ್ರಿಪ್ರೇಷನ್ ಮಾಡ್ಕೊಂಡ್ ಬರ್ತೀವಿ, ನೆಕ್ಸ್ಟ್ ಬರ್ತೀವಿ, ಬಿಡಲ್ಲ, ಇದನ್ನ ಇಲ್ಲಿಗೆ ಬಿಡಲ್ಲ.
ಇನ್ನೊಂದ್ಸಲಿ ನಾವು ಬರಲ್ಲ, ಪ್ರಿಪ್ರೇಷನ್ ಮಾಡ್ಕೊಂಡ್ ಬರ್ತೀವಿ.